ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 19/10/25. ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 31/3/2007. ಸುಪುತ್ರಾಲೆ ತಮ್ಮ ಮೋನೆಡ್ದು ಬಾಬನ ರೂಪನು ತೋಜಿಪಲೆ. ನಿರ್ಮಾಣದ ಜೊತೆಗೆ ನಿರ್ಮಲ ವಾಣಿ ನಿರ್ಮಾಣ ಸ್ಥಿತಿತ ಬ್ಯಾಲೆನ್ಸ್ ದೀವೊನ್ಲೆ. ಇನಿ ಬಾಪ್ತಾದ ನಾಲ್ ಕಡೆತ ಜೋಕುಲ್ನ ಭಾಗ್ಯದ ರೇಖೆನು ತೂದು ಹರ್ಷಿತಾವೊಂದುಲ್ಲೆರ್. ಮಾತಾ ಜೋಕುಲ್ನ ಮಸ್ತಕೊಡು ಬೆಳಗುನಂಚಿನ ಜ್ಯೋತಿದ ರೇಖೆ ತೋಜೊಂದುಂಡು. ಕನ್ನಡ ಆತ್ಮೀಯತೆದ ಭಾಗ್ಯದ ರೇಖೆ ತೋಜಿದು ಬರ್ಪುಂಡು. ಮೋನೆಡು ಶ್ರೇಷ್ಠ ವಾಣಿದ ಭಾಗ್ಯದ ರೇಖೆ ತೋಜುಂಡು. ತುಟಿಕ್ಲೆಡ್ ಆತ್ಮಿಕ ಮುಗುಳ್ನಗೆನು ತೂವೊಂದುಲ್ಲೆರ್. ಅಂಚೆನೆ ಹಸ್ತೊಡು ಸರ್ವ ಪರಮಾತ್ಮ ಖಜಾನೆದ ರೇಖೆ ತೋಜೊಂದುಂಡು. ಪ್ರತಿ ನೆನಪುದ ಹೆಜ್ಜೆಡ್ ಪದಮದ ರೇಖೆನು ತೂವೊಂದುಲ್ಲೆರ್. ಪ್ರತಿಯೊರಿಯನ ಹೃದಯಡ್ ಬಾಬನ ಪ್ರೀತಿಡ್ ಲವಲೀನ ಅಪನಂಚಿನ ರೇಖೆನು ತೂವೊಂದುಲ್ಲೆರ್. ಪ್ರತಿಯೊಂಜಿ ಪಾಲೆ ಇಂಚಿನ ಶ್ರೇಷ್ಠ ಭಾಗ್ಯದ ಅನುಭವ ಮಲ್ತೊಂದುಲ್ಲೆರತ್ತೆ. ದೇಪಂಡ ಈ ಭಾಗ್ಯದ ರೇಖೆನು ಸ್ವಯಂ ಬಾಬನೆ ಪ್ರತಿಯೊರಿಯನ ಶ್ರೇಷ್ಠ ಕರ್ಮದ ಲೇಖನಿರ್ದು ಒಯ್ತೊಂದುಲ್ಲೆರ್. ಇಂಚಿನ ಶ್ರೇಷ್ಠ ಭಾಗ್ಯವು ಅವಿನಾಶಿಯಾದುಂಡು. ಕೇವಲ ಈ ಜನ್ಮಗಾದೆಯತ್ತು ಮಸ್ತ್ ಜನ್ಮದ ಅವಿನಾಶಿ ಭಾಗ್ಯದ ರೇಖೆಯಾದುಂಡು. ಬಾಬಲ ಅವಿನಾಶಿಯಾದುಲ್ಲೆರ್ ಬೊಕ್ಕ ಅವಿನಾಶಿ ಭಾಗ್ಯದ ರೇಖೆಯಾದುಂಡು. ಈ ಸಮಯದ ಶ್ರೇಷ್ಠ ಕರ್ಮದ ಆಧಾರದ ಮಿತ್ತು ಸರ್ವ ರೇಖೆಲು ಪ್ರಾಪ್ತಿಯಾದುಂಡು. ಈ ಸಮಯದ ಪುರುಷಾರ್ಥ ಮಸ್ತ್ ಜನ್ಮದ ಪ್ರಾರಬ್ಧನು ರೂಪಿಸವುಂಡು. ಬಾಪ್ತಾದ ಮಾತ ಜೋಕುಲ್ನ ಈ ಸಮಯಡ್ಲ ವಾ ಪ್ರಾರಬ್ಧ ಮಸ್ತ್ ಜನ್ಮ ಮುಟ್ಟಲ ಪ್ರಾಪ್ತಿಯಾವೊಂದುಂಡೋ ಅವು ಈ ಜನ್ಮಡು ಪುರುಷಾರ್ಥದ ಪ್ರಾರಬ್ಧದ ಪ್ರಾಪ್ತಿನಿ ಇತ್ತೆಲ ತುಯ್ಯರೆ ಇಷ್ಟ ಮಲ್ತೊಂದುಲ್ಲೆರ್. ಕೇವಲ ಭವಿಷ್ಯತ್ತಾಂಡ ಇತ್ತೆಲ ಸಹ ಇಂದು ಮಾತ ರೇಖೆಲು ಅನುಭವಡು ಬರಡು. ದೇಪಂಡ ಇತ್ತೆದ ಈ ದಿವ್ಯ ಸಂಸ್ಕಾರ ತಮ್ಮ ಹೊಸ ಸಂಸಾರನು ರೂಪಿಸವೊಂದುಂಡು. ಐದವರ ಪರಿಶೀಲನೆ ಮಲ್ತೊನ್ಲೆ. ಪರಿಶೀಲನೆ ಮಲ್ತೊನ್ನವು ಬರ್ಪುಂಡತ್ತೆ. ನಿಕ್ಲೆಗ್ ನಿಕುಲೆ ಚಕ್ಕರ ಅಲೆ. ಐನದವರ ಸರ್ವ ಭಾಗ್ಯದ ರೇಖೆಲು ಇತ್ತೆಲ ಅನುಭವ ಆಪುಂಡತ್ತೆ. ಈ ಪ್ರಾರಬ್ಧವಂತೂ ಅಂತ್ಯಡು ತೋಜುಂಡು ಬಂದು ತೆರಿಯುನ್ನತ್ತು ತಾನೆ. ಪ್ರಾಪ್ತಿ ಇತ್ತೇನೆ ಉಂಡ. ಐದವರ ಪ್ರಾರಬ್ಧದ ಅನುಭವನು ಇತ್ತೇನೆ ಮಲ್ಪೊಡಾಪುಂಡು. ಭವಿಷ್ಯ ಸಂಸಾರದ ಸಂಸ್ಕಾರ ಇತ್ತೆ ಪ್ರತ್ಯಕ್ಷ ಜೀವನದ ಅನುಭವ ಆವಡಾಪುಂಡು. ಐದವರ ಇಂಚಿನ ಪರಿಶೀಲನೆ ಮಲ್ತೊನವರು ಭವಿಷ್ಯ ಸಂಸಾರದ ಸಂಸ್ಕಾರದ ಗಾಯನ ಮಲ್ಪರು. ಭವಿಷ್ಯ ಸಂಸಾರಡು ಒಂಜಿ ರಾಜ್ಯ ಒಪ್ಪುಂಡು ಬಂದು ಆ ಸಂಸಾರ ನೆನಪುಂಡತ್ತೆ. ಆ ಸಂಸಾರಡು ಏತು ಸರಿ ರಾಜ್ಯ ಮಲ್ತದರ್ ನೆನಪುಂಡೆ. ಅತ್ತಂಡ ನೆನಪುಗು ಕನನಗ ನೆನಪು ಬರ್ಪುಂಡೆ.
ಎಂಚೆತ್ತರ್ ಅವು ಸ್ಮೃತಿಟುಂಡತ್ತೆ. ಅಂಡ ಅವೇ ಸಂಸ್ಕಾರ ಇತ್ತೆದ ಜೀವನೊಡ್ಲ ಪ್ರತ್ಯಕ್ಷ ರೂಪೊಡುಂಡೆ. ಆಯ್ನೆಡ್ದವರ ಪರಿಶೀಲನೆ ಮಲ್ತೊನ್ಲ ಇತ್ತೆಲ ಮನಸ್ಸುಡು ಬುದ್ಧಿಡು ಸಂಬಂಧ ಸಂಪರ್ಕೊಡು ಜೀವನಡು ಒಂಜಿ ರಾಜ್ಯ ಉಂಡೆ. ಅತ್ತಂಡ ಕೆಲವೊಂದ್ಸರಿ ಆತ್ಮನ ರಾಜ್ಯದ ಜೊತೆ ಜೊತೆಗೆ ಮಾಯದ ರಾಜ್ಯ ಅಂತ ಇಜ್ಜಿ ಅತ್ತೆ. ಎಂಚ ಭವಿಷ್ಯ ಪ್ರಾರಬ್ಧಡು ಒಂಜಿ ರಾಜ್ಯ ಉಪ್ಪುಂಡು ರಡ್ಡತ್ತು. ಐದವರ ಇತ್ತೆಲ ಸಹ ರಡ್ಡು ರಾಜ್ಯಲು ಅಂತ ಇಜ್ಜಿ ತಾನೆ. ಎಂಚ ಭವಿಷ್ಯ ರಾಜ್ಯಡು ಒಂಜಿ ರಾಜ್ಯದ ಜೊತೆಗೆ ಒಂಜಿ ಧರ್ಮ ಉಪ್ಪುಂಡು, ಆ ಧರ್ಮ ಒವ್ವಾದುಂಡು? ಸಂಪೂರ್ಣ ಪವಿತ್ರತೆದ ಧಾರಣೆದ ಧರ್ಮ ಆದುಂಡು. ಐನೆರ್ದವರ ಇತ್ತೆ ತೂವನ್ಲೆ ಪವಿತ್ರತೆ ಸಂಪೂರ್ಣ ಆದುಂಡೆ. ಸ್ವಪ್ನೊಡ್ಲ ಅಪವಿತ್ರತೆದ ಪುದರು ಗುರುತುಪ್ಪೆರಬಲ್ಲಿ. ಪವಿತ್ರತೆ ಪಂಡ ಸಂಕಲ್ಪ ಪಾತೆರ ಕರ್ಮ ಅಂಚೆನೆ ಸಂಬಂಧ ಸಂಪರ್ಕಡು ಒಂಜೇ ಸಂಪೂರ್ಣ ಪವಿತ್ರತೆದ ಧಾರಣೆ ಉಪ್ಪಡು. ಬ್ರಹ್ಮಚಾರಿಯಾದುಲ್ಲರು ನಿಕ್ಲೆನ ಪರಿಶೀಲನೆ ಮಲ್ತೊನ್ನವು ಬರ್ಪುಂಡತ್ತೆ. ಏರೆಗ್ ಬರ್ಪುಂಡೋ ಆಕುಲು ಕೈದೆರ್ಪುಲೆ ಬರ್ಪುಂಡೋ ಅತ್ತು ಮಲ್ತೊನರು ಪರಿಶೀಲನೆ ಮಲ್ತೊನೋರ. ನಿಮಿತ್ತ ಶಿಕ್ಷಕರಿಗೆ ಬರ್ಪುಂಡೆ, ಡಬಲ್ ವಿದೇಶಿಯರಿಗೆ ಬರ್ಪುಂಡೆ. ದಯಗ್ ಇತ್ತೆದ ಪವಿತ್ರತೆದ ಕಾರಣ ತಮ್ಮ ಜಡ ಚಿತ್ರೋಡ್ದಲ ಪವಿತ್ರತೆಯನ್ನು ಕೇನುವೆರು. ಪವಿತ್ರತೆ ಪಂಡ ಒಂಜಿ ಧರ್ಮ ಇತ್ತೆದ ಸ್ಥಾಪನೆಯಾದುಂಡು. ಇಂದು ಭವಿಷ್ಯಡ್ಲ ನಡಪುಂಡು. ಅಂಚನೆ ಭವಿಷ್ಯದ ಗಾಯನ ದಾದೊಂಡು ಒಂಜಿ ರಾಜ್ಯ ಒಂಜಿ ಧರ್ಮ ಬೊಕ್ಕ ಜೊತೆಟ್ಟು ಸದಾ ಸುಖ ಶಾಂತಿ ಸಂಪತ್ತು, ಅಖಂಡ ಸುಖ ಅಖಂಡ ಶಾಂತಿ ಅಖಂಡ ಸಂಪತ್ತು ಐದವರ ಇತ್ತೆದ ತಮ್ಮ ಸ್ವರಾಜ್ಯದ ಜೀವನಡು ಅವಂತು ವಿಶ್ವದ ರಾಜ್ಯ ಆದುಂಡು. ಬೊಕ್ಕಿ ಸಮಯಡು ಸ್ವರಾಜ್ಯ ಉಂಡು ಐದವರ ಪರಿಶೀಲನೆ ಮಲ್ತಲ್ಲು. ಅವಿನಾಶಿ ಸುಖ ಪರಮಾತ್ಮ ಸುಖ ಅವಿನಾಶಿ ಅನುಭವ ಆಪುಂಡು. ಒವ್ವೇ ಸಾಧನಲು ಅತ್ತಂಡ ಒವ್ವೇ ಸಾಲ್ವೇಷನ್ ಆಧಾರದ ಮಿತ್ತು ಸುಖದ ಅನುಭವ ಆಪುಜಿತಾನೆ. ಇನ್ನಿಲ ಸಹ ಒವ್ವೇ ಕಾರಣದ ದುಃಖದ ಅಲೆ ಅನುಭವಡು ಬರ್ರಬಲ್ಲಿ. ಒವ್ವೇ ಪುದರ್ ಸ್ಥಾನ ಮಾನದ ಆಧಾರದ ಮಿತ್ತಂತೂ ಸುಖದ ಅನುಭವ ಆಪುಜಿತಾನೆ. ದಯಗ್ ಈ ಪುದರ್ ಸ್ಥಾನ ಮಾನ ಸಾಧನ ಸಾಲ್ವೇಷನ್ ಮಾತಲ ವಿನಾಶಿ ಆದುಂಡು, ಅಲ್ಪಕಾಲದ್ದಾದುಂಡು. ಆಯ್ನೆರ್ದವರ ವಿನಾಶಿ ಆಧಾರಡ್ದು ಅವಿನಾಶಿ ಸುಖ ತಿಕ್ಕುಜಿ. ಪರಿಶೀಲನೆ ಮಲ್ತೊಂದು ಪೋಲೆ. ಇತ್ತೆಲ ಕೇನೊಂದುಲ ಪೋಲೆ, ನಿಕ್ಲೆಡ ಪರಿಶೀಲನೆ ಮಲ್ತೊಂದು ಪೋಲೆ. ಅಪಗ ಇತ್ತೆದ ಸಂಸ್ಕಾರ ಬೊಕ್ಕ ಭವಿಷ್ಯ ಸಂಸಾರದ ಪ್ರಾರಬ್ಧಡು ಏತ ಅಂತರ ಉಂಡು ಪನ್ಪುನವು ಅರ್ಥ ಆಪುಂಡು. ನಿಕುಲು ಮಾತೆರ್ಲ ಜನ್ಮ ಪಡೆಯೊಂದಿತ್ತಿಲೆಕನೆ ಬಾಪ್ತಾದರ್ನೊಟ್ಟಿಗೆ ಪ್ರತಿಜ್ಞೆ ಮಲ್ಪರು. ಆ ಪ್ರತಿಜ್ಞೆ ನೆನಪುಂಡೆ ನೆನಪುಂಡೆ ಅತ್ತು ಮರೆತು ಪೋತಾರು. ಇಂದು ಪ್ರತಿಜ್ಞೆ ಮಲ್ತದರು ಎಂಕ್ಲು ಮಾತೆರ್ಲ ಬಾಬನ ಜೊತೆಗಾರರಾದ ವಿಶ್ವ ಕಲ್ಯಾಣಕಾರಿಯಾದ ಹೊಸ ಸುಖ ಶಾಂತಿಮಯ ಸಂಸಾರವನ್ನು ಸ್ಥಾಪನೆ ಮಲ್ಪನಾಕ್ಲಾದುಲ್ಲ. ಈ ತಮ್ಮ ಪ್ರತಿಜ್ಞೆದ ನೆನಪುಂಡೆ ಕೈದೆರ್ಪುಲೆ.
ಪಿರ ಉಪ್ಪುನಕುಲು ಕೈದೆರ್ತೊಂದುಲ್ಲೆರ್, ಮುಲ್ಪಲ ದೆರ್ತೊಂದುಲ್ಲೆರ್. ಪಕ್ಕ ಪ್ರತಿಜ್ಞೆನೋ ಅತ್ತು ಒಂತೆ ಗಡಿಬಿಡಿ ಆಪುಂಡು. ಪೊಸ ಸಂಸಾರನು ಇತ್ತೆ ಪರಮಾತ್ಮ ಸಂಸಾರದ ಸಂಸ್ಕಾರದ ಆಧಾರೊರ್ದು ರೂಪಿಸವನಕ್ಲಾದುಲ್ಲರು. ಐದವರೈತೆ ಕೇವಲ ಪುರುಷಾರ್ಥ ಮಲ್ಪೆರೆ ಬಲ್ಲಿ, ಜೊತೆಗೆ ಪುರುಷಾರ್ಥದ ಪ್ರಾರಬ್ಧನು ಇತ್ತೆನೆ ಅನುಭವ ಮಲ್ಪೊಡಾಪುಂಡು. ಸುಖದ ಜೊತೆಗೆ ಶಾಂತಿಲ ಪರಿಶೀಲನೆ ಮಲ್ತೊಲ್ಲೆ. ಅಶಾಂತ ಪರಿಸ್ಥಿತಿ, ಅಶಾಂತ ವಾಯುಮಂಡಲ ಐಟ್ಲ ನಿಕುಲು ಶಾಂತಿದ ಸಾಗರಣ ಜೋಕುಲು ಸದಾ ಕಮಲ ಪುಷ್ಪ ಸಮಾನ ಅಶಾಂತಿನ ಸಹ ಶಾಂತಿದ ವಾಯುಮಂಡಲದ ಪರಿವರ್ತನೆ ಮಲ್ಪರೆ ಸಾಧ್ಯ ಇಜ್ಜಿ. ಶಾಂತ ವಾಯುಮಂಡಲಡು ನಿಕುಲು ಶಾಂತಿದ ಅನುಭವ ಮಲ್ಪುನವು ಮಲ್ಲ ಪಾತೆರತ್ತು. ಅಂಡ ತಮ್ಮ ಪ್ರತಿಜ್ಞೆಯಾದುಂಡು ಅಶಾಂತಿನ ಶಾಂತಿಡು ಪರಿವರ್ತನೆ ಮಲ್ಪುನಕ್ಲಾದುಲ್ಲೆ ಪಂದು. ಐರ್ದವರ ಪರಿಶೀಲನೆ ಮಲ್ತೊಂದುಲ್ಲರತ್ತೆ. ಪರಿವರ್ತಕರಾದುಲ್ಲರ ಪರವಶತ್ತು ತಾನೆ ಪರಿವರ್ತಕಾದುಲ್ಲರು. ಪರಿವರ್ತಕರು ಏಪಲ ಪರವಸಾಯರ ಸಾಧ್ಯ ಇಜ್ಜಿ. ಇಂದು ಈ ಪ್ರಕಾರದ್ದು ಅಕೂಟ ಸಂಪತ್ತು ಆ ಸ್ವರಾಜ್ಯ ಅಧಿಕಾರಿನ ಸಂಪತ್ತು ಇಂಚಿನಾದುಂಡು. ಜ್ಞಾನ ಗುಣ ಬೊಕ್ಕ ಶಕ್ತಿಲು ಸ್ವರಾಜ್ಯ ಅಧಿಕಾರಿನ ಸಂಪತ್ತಾದುಂಡು. ಐರ್ದವರ ತೂವಲ್ಲೆ ಜ್ಞಾನದ ಇಡೀ ವಿಸ್ತಾರದ ಸಾರನ್ನು ಸ್ಪಷ್ಟವಾದ ತೆರೆಯೊಂದುಲ್ಲರತ್ತೆ. ಕೇವಲ ಭಾಷಣ ಮಲ್ಪುನವು ಕೋರ್ಸ್ ಕೊರ್ಪುನವು ಜ್ಞಾನದ ಅರ್ಥತ್ತು. ಜ್ಞಾನದ ಅರ್ಥ ಆದುಂಡು ತಿಳುವಳಿಕೆ. ಐದವರ ಪ್ರತಿ ಸಂಕಲ್ಪ ಪ್ರತಿ ಕರ್ಮ ಅಂಚನೆ ಪಾತೆರನು ಜ್ಞಾನ ಅರ್ಥಾತ್ ತಿಳುವಳಿಕೆ ಇತ್ತಿನಕುಲು ಜ್ಞಾನಪೂರ್ಣಾದ ಮಲ್ತೊಂದುಲ್ಲರ. ಸರ್ವ ಗುಣಕುಲು ಪ್ರತ್ಯಕ್ಷ ಜೀವನಡು ಇಮರ್ಜಾದುಂಡೆ. ಸರ್ವ ಗುಣಕುಲ್ಲ ಉಂಡೆ ಆತಂಡ ಯಥಾಶಕ್ತಿ ಉಂಡೆ. ಇಂದುವೇ ಪ್ರಕಾರ ಸರ್ವಶಕ್ತಿಲು ತಮ್ಮ ಬಿರುದಾದುಂಡು. ಮಾಸ್ಟರ್ ಸರ್ವಶಕ್ತಿವಂತರು, ಕೇವಲ ಶಕ್ತಿವಂತರತ್ತು. ಆಯ್ನೆರ್ದವರ ಸರ್ವಶಕ್ತಿಲು ಸಂಪನ್ನವಾದುಂಡೆ. ರಡ್ಡನೆಯ ಪಾತೆರ ಸರ್ವಶಕ್ತಿಲು ಸಮಯಡು ಕಾರ್ಯ ನಿರ್ವಹಣೆ ಮಲ್ತೊಂದುಂಡೆ. ಸಮಯಡು ಹಾಜರಾದುಂಡೋ ಅತ್ತು ಸಮಯ ಕಳೆಯು ಬೊಕ್ಕ ನೆನಪುಗು ಬರ್ಪುಂಡು. ಆಯ್ನೆರ್ದವರ ಪರಿಶೀಲನೆ ಮಲ್ತೊನ್ಲೆ ಮೂಜಿ ಪಾತೆರಲು ಒಂಜಿ ರಾಜ್ಯ ಒಂಜಿ ಧರ್ಮ ಬೊಕ್ಕ ಅವಿನಾಶಿ ಸುಖ ಶಾಂತಿ ಸಂಪತ್ತು ದೇಪಂಡ ಪೊಸ ಸಂಸಾರಡು ಈ ಪಾತೆರಲು ಇತ್ತೆದ ಸ್ವರಾಜ್ಯದ ಸಮಯದ ವಾ ಅನುಭವ ಉಂಡೋ ಈ ಅನುಭವ ಅಲ್ಪಪ್ಪೆರೆ ಸಾಧ್ಯ ಇಜ್ಜಿ. ಇತ್ತೆ ಇಂದು ಮಾತ ಪಾತೆರದ ಅನುಭವ ಮಲ್ಪೆರೆ ಸಾಧ್ಯ. ಇತ್ತೆರ್ದು ಈ ಸಂಸ್ಕಾರ ಇಮರ್ಜಿ ಆನಗನೆ ಮಸ್ತ್ ಜನ್ಮಲು ಪ್ರಾರಬ್ಧದ ರೂಪೊಡು ನಡಪುಂಡು. ಧಾರಣೆ ಮಲ್ತೊಂದುಲ್ಲೆ ಆದು ಬುಡ್ಪುಂಡು, ಅಂತ್ಯೊಡು ತಯಾರಾಪೆ ತಯಾರಾದು ಬುಡ್ಪೆ. ಈ ರೀತಿ ತೆರಿಯೊನ್ನೆತ್ತು ತಾನೆ. ಬಾಪ್ತಾದ ಸುರುಕೆ ಸೂಚನೆ ಕೊಡ್ತೇರು. ಮಸ್ತ್ ಕಾಲದ ಇತ್ತೆದ ಅಭ್ಯಾಸ ಮಸ್ತ್ ಕಾಲದ ಪ್ರಾಪ್ತಿಗೆ ಆಧಾರವಾದುಂಡು. ಅಂತ್ಯೊಡು ಆದು ಬುಡ್ಪೆ ಬುಡ್ಪೆ ಪಂದು ಯೋಚನೆ ಮಲ್ಪೊರ್ಚಿ ಆದು ಬುಡ್ಪುನತ್ತು ಆ ಒಡೆ ಆಪುಂಡು. ದಾಯೆಗ್ ಸ್ವರಾಜ್ಯದವ ಅಧಿಕಾರ ಉಂಡೋ ಅವು ಇತ್ತೆ ಮಸ್ತ್ ಕಾಲದ ಅಭ್ಯಾಸ ಬೋಡಾಪುಂಡು. ಒಂಜಿ ವೇಳೆ ಒಂಜಿ ಜನ್ಮಡು ಅಧಿಕಾರಿಯಾರೆ ಸಾಧ್ಯ ಇಜ್ಜಿ, ಅಧೀನಾದ ಬುಡ್ಪರ ಪಂದಿತ್ತನ್ನ ಮಸ್ತ್ ಜನ್ಮಲು ಎಂಚಾಪರ.
ಆಯ್ನೆರ್ದವರ ಬಾಪ್ತಾದ ನಾಲ್ ಕಡೆತ ಮಾತ ಜೋಕುಲೆಗ್ ಪದೇ ಪದೇ ಸೂಚನೆ ಕೊರೊಂದುಲ್ಲೆರ್. ಇತ್ತೆ ಸಮಯದ ಗತಿ ತೀವ್ರ ಗತಿಡ್ ಪೋವೊಂದುಂಡು. ಆಯ್ನೆರ್ದವರ ಮಾತ ಜೋಕುಲು ಇತ್ತೆ ಕೇವಲ ಪುರುಷಾರ್ಥಿ ಆಪುನತ್ ಬದಲಾದ ತೀವ್ರ ಪುರುಷಾರ್ಥಿಯಾದ ಪುರುಷಾರ್ಥದ ಪ್ರಾರಬ್ಧದ ಅನುಭವನು ಇತ್ತೆ ಮಸ್ತ್ ಕಾಲೊರ್ದು ಮಲ್ಪೊಡಾಪುಂಡು. ತೀವ್ರ ಪುರುಷಾರ್ಥದ ಚಿಹ್ನೆನು ಬಾಪ್ತಾದ ಸುರುಕುಲ ತೆರಿಪದೆರು. ತೀವ್ರ ಪುರುಷಾರ್ಥಿಲು ಸದಾ ಮಾಸ್ಟರ್ ದಾತ ಆದುಪ್ಪೆರು. ದೇವತಾ ಪಂಡ ದೆತೊನ್ನಕುಲು ಅತ್ತು, ದೇವತಾ ಪಂಡ ಕುರುಪುನಕುಲು ಆದುಲ್ಲೆರು. ಮೊಕುಲು ಇತ್ತುಂಡ ಎನ್ನ ಪುರುಷಾರ್ಥ ನಡಪುಂಡು, ಮೊಕುಲು ಮಲ್ತೆರಡ ಯಾನ್ಲ ಮಲ್ಪುವೆ, ಮೊಕುಲು ಬದಲಾಯರಡ ಯಾನ್ಲ ಬದಲಾಪುವೆ, ಮೊಕುಲು ಬದಲಾವಡು, ಮೊಕುಲು ಮಲ್ಪಡು ಇಂದು ದಾತನ ಲಕ್ಷಣತ್ತು. ಏರು ಮಲ್ಪಡು ಮಲ್ಪಂದೆಪ್ಪಡು ಅಂಡ ಯಾನು ಬಾಪ್ತಾದನ ಸಮಾನ ಮಲ್ಪುವೆ. ಬ್ರಹ್ಮ ಬಾಬನ ಸಮಾನ ಕೂಡ ಸಾಕಾರೊಡ್ಲ ತೂತರು ಜೋಕುಲು ಮಲ್ತೆರಡು ಯಾನು ಮಲ್ಪುವೆ ಪಂದು ಬ್ರಹ್ಮ ಬಾಬಾ ಏಪೊಗ್ಲ ಪಂತಿಜೆರು. ಯಾನು ಮಲ್ತದು ಜೋಕುಲೆರ್ದು ಮಲ್ಪವೆ ಪನ್ಪುಲೆಕೊತ್ತೆರು. ತೀವ್ರ ಪುರುಷಾರ್ಥದ ರಡ್ಡನೆ ಲಕ್ಷಣವಾದುಂಡು ಸದಾ ನಿರ್ಮಾಣ ಕಾರ್ಯ ಮಲ್ತೊಂದಿತ್ತುಂಡಲ ನಿರ್ಮಾಣ ಪಂಡ ನಿರಹಂಕಾರಿ ಇತ್ತೆ ನಿರ್ಮಾಣ ಬೊಕ್ಕ ನಿರ್ಮಾಣ ರಡ್ಡೆತ ಬ್ಯಾಲೆನ್ಸ್ ಬೋಡು. ದಾಯೆಗ್ ನಿರ್ಮಾಣಾಲೆ ಕಾರ್ಯ ಮಲ್ಪುನೆಟ್ಟೆ ಸರ್ವೇರ್ನ ಮುಖಾಂತರ ಹೃದಯದ ಸ್ನೇಹ ಬೊಕ್ಕ ಆಶೀರ್ವಾದಲು ತಿಕ್ಕೊಂಡು. ಬಾಪ್ತಾದ ತೂತೆರು ನಿರ್ಮಾಣ ಪಂಡ ಸೇವಾ ಕ್ಷೇತ್ರಡು ಇತ್ತೆತ್ತೆ ಮಾತೆರ್ಲ ಎಡ್ಡೆ ಉಮ್ಮಂಗ ಉತ್ಸಾಹರ್ದು ಪೊಸ ಪೊಸ ಯೋಜನೆಯನ್ನು ರೂಪಿಸೊಂದುಲ್ಲೆರ್. ಇಂದೆಕಾದ ಬಾಪ್ತಾದ ನಾಲ್ ಕಡೆತ ಜೋಕುಲೆಗ್ ಅಭಿನಂದನೆಯನ್ನು ಕೊರೊಂದುಲ್ಲೆರ್. ಬಾಪ್ತಾದನ ಕೈತಲ ನಿರ್ಮಾಣದ ಸೇವೆದ ಮಸ್ತ್ ಎಡ್ಡೆಡ್ಡೆ ಯೋಜನೆಲು ಬೈದುಂಡು ಆಂಡ ಬಾಪ್ತಾದ ತೂತೆರು ನಿರ್ಮಾಣದ ಕಾರ್ಯ ಅಂತೂ ಮಸ್ತ್ ಎಡ್ಡೆ ಅದುಂಡು ಆಂಡ ಸೇವೆದ ಕಾರ್ಯಡು ಏತು ಉಮ್ಮಂಗ ಉತ್ಸಾಹ ಉಂಡು ಆತೆ ಒಂಜಿ ವೇಳೆ ನಿರ್ಮಾಣ ಸ್ಥಿತಿತ ಸಮತೋಲನ ಇತ್ತಿನೇ ಆಂಡ ನಿರ್ಮಾಣ ಪಂಡ ಸೇವೆದ ಕಾರ್ಯಡು ಬೊಕ್ಕಾತು ಸಫಲತೆ ಜಾಸ್ತಿ ಪ್ರತ್ಯಕ್ಷ ರೂಪೊಡು ತೋಜುಂಡು. ಬಾಪ್ತಾದ ಸುರುಕುಲ ತೆರಿಪದಿರು ನಿರ್ಮಾಣ ಸ್ವಭಾವ ನಿರ್ಮಾಣ ಪಾತ್ರ ಬೊಕ್ಕ ನಿರ್ಮಾಣ ಸ್ಥಿತಿರ್ದು ಸಂಬಂಧ ಸಂಪರ್ಕೊಡ್ದು ಬಲೆ. ದೇವತೆಲ್ನ ಗಾಯನ ಮಲ್ಪಿರು ಆಂಡ ವಾಸ್ತವಡು ಇಂದು ಬ್ರಾಹ್ಮಣರ್ನ ಗಾಯನವಾದುಂಡು. ದೇವತೆಲ್ನ ಮೋನೆರ್ದು ಪಿದೈ ಬರ್ಪುನ ಪಾತೆರಳು ವಜ್ರದ ಮುತ್ತುಲೆಕ ಅಮೂಲ್ಯವಾದುಪ್ಪುಂಡು. ನಿರ್ಮಲವಾಣಿ ನಿರ್ಮಲ ಸ್ವಭಾವ ಇಪ್ಪುನ ಪಂದ್ ದೇವತೆಲೆಗ್ ಗಾಯನ ಮಲ್ಪೆರು. ಇತ್ತೆ ಬಾಪ್ತಾದ ತೂವೊಂದುಲ್ಲೆರ್ ಫಲಿತಾಂಶನ್ ತೆರಿಪದು ಬುಡ್ಪೆರು ಬುಡ್ಪುನನೆ. ದೇಪಂಡಿಂದು ಸೀಸನ್ನಿದ ಕಡೆಯದ ಸರದಿಯಾದುಂಡು. ಆಯ್ನೆರ್ದವರ ಬಾಪ್ತಾದ ತೂತೆರು ನಿರ್ಮಲವಾಣಿ ನಿರ್ಮಾಣ ಸ್ಥಿತಿ ಇಂದೆಟ್ ನಲ್ಲ ಟೆನ್ಷನ್ ಬೋಡಾಪುಂಡು.
ಬಾಪ್ತಾದ ಸುರುಕು ಖಜಾನೆದ ಮೂಜಿ ಖಜಾನೆ ಖಾತೆನು ಜಮಾ ಮಲ್ತೊನ್ಲೆ ಪಂದ್ ಸುರುಕು ತೆರಿಪದೆರು. ಐರ್ದವರ ಫಲಿತಾಂಶವನ್ನು ದಾದ ತೂತರು. ಈ ಮೂಜಿ ಖಾತೆಲು ಒವ್ವು ಆದುಂಡು ಅವು ನೆನಪು ಪಡತ್ತೆ. ಆಂಡಲ ಕೂಡ ಸ್ಮೃತಿಗೆ ಕನವೊಂದುಲ್ಲೆರು. ಒಂಜಾದುಂಡು ತಮ್ಮ ಪುರುಷಾರ್ಥದ್ದು ಜಮದ ಖಾತೆನು ಜಾಸ್ತಿ ಮಲ್ತೊನ್ಲೆ. ರಡ್ಡನೇದು ಸದಾ ಸ್ವಯಂ ಸಂತುಷ್ಟ ಆದಿತ್ತದು ಬೇತೆಕ್ಲೆನ್ ಸಂತುಷ್ಟ ಮಲ್ಪುಲೆ. ಬೇತೆ ಬೇತೆ ಸಂಸ್ಕಾರನು ತೆರೆಯೊಂದಿತ್ತಂಡಲ ಸಂತುಷ್ಟ ಆದುಪ್ಪುನ ಬೊಕ್ಕ ಸಂತುಷ್ಟ ಮಲ್ಪುನಿರ್ದವರ ಆಶೀರ್ವಾದದ ಖಾತೆ ಜಮಾ ಆಪುಂಡು. ಒಂಜಿ ವೇಳೆ ಒವ್ವೆ ಕಾರಣೊಡ್ದು ಸಂತುಷ್ಟ ಮಲ್ಪುನೆಟ್ಟು ಕೊರತೆ ಒರೆಯುಂಡ ಪುಣ್ಯದ ಖಾತೆಡ್ ಜಮಾ ಆಪುಜಿ. ಸಂತುಷ್ಟತೆ ಪುಣ್ಯದ ಚಾಬಿಯಾದುಂಡು ಭಲೆ ಉಪ್ಪುಲೆ ಅತ್ತಂಡ ಬೇತೆಕ್ಲೆನ್ ಮಲ್ಪುಲೆ. ಬೊಕ್ಕ ಮೂಜಿನೇದಾದುಂಡು ಸೇವೆಡ್ಲ ಸದಾ ನಿಸ್ವಾರ್ಥತೆ. ಯಾನ್ ಪನ್ಪುನತ್ತು ಯಾನ್ ಮಲ್ಪೆ ಅತ್ತಂಡ ಎನ್ನಾವೊಡು. ಈ ಯಾನ್ ಬೊಕ್ಕ ಎನ್ನತನ ಒಲ್ಪ ಸೇವೆಡ್ ಬತು ಬುಡ್ಪುಂಡೋ ಅಲ್ಪ ಪುಣ್ಯದ ಖಾತೆ ಜಮಾ ಆಪುಜಿ. ಅನುಭವಿಯಾದುಲ್ಲರು. ಈ ರಾಯಲ್ ಪ್ರದ ಎನ್ನತನ ಮಸ್ತುಂಡು. ರಾಯಲ್ ಪ್ರದ ಎನ್ನತನದ ಪಟ್ಟಿ ಸಾಧಾರಣ ಎನ್ನತನೊರ್ದುಲ ಉದ್ದಗಲವಾದುಂಡು. ಆಯ್ನರ್ದಾರ ಒಲ್ಪ ಯಾನು ಬೊಕ್ಕ ಎನ್ನತನದ ಸ್ವಾರ್ಥ ಬತುದು ಬುಡ್ಪುಂಡೋ ನಿಸ್ವಾರ್ಥತೆ ಇಜ್ಜೋ ಅಲ್ಪ ಪುಣ್ಯದ ಖಾತೆ ಜಮಾ ಆಪುನೆಟ್ಟು ಕಡಿಮೆಯಾದ ಬುಡ್ಪುಂಡು. ಎನ್ನತನದ ಪಟ್ಟಿನ ಬೊಕ್ಕ ಏಪಾಂಡಲ ತೆರಿಪವೆ ಮಸ್ತು ಉದ್ದವಾದುಂಡು ಬೊಕ್ಕ ಮಸ್ತು ಸೂಕ್ಷ್ಮವಾದುಂಡು. ಐನರ್ದವರ ಬಾಪ್ತಾದ ತೂತೆರು ತಮ್ಮ ಪುರುಷಾರ್ಥರ್ದು ಮಾತೆರ್ಲ ಯಥಾಶಕ್ತಿ ಅಕಲ್ನ ಅಕಲ್ನ ಖಾತೆನು ಜಮಾ ಮಲ್ತೊಂದುಲ್ಲೆರು. ಅಂಡ ಆಶೀರ್ವಾದದ ಖಾತೆ ಬೊಕ್ಕ ಪುಣ್ಯದ ಖಾತೆ ನಿತ್ತೆತ್ತು ಜಿಂಜವನಂಚಿನ ಅವಶ್ಯಕತೆ ಉಂಡು. ಐನರ್ದವರ ಮೂಜಿ ಖಾತೆನು ಜಮಾ ಮಲ್ಪುನ ಅಟೆನ್ಷನ್ ಇತ್ತೆಲ ಸಹ ವಿಭಿನ್ನ ಸಂಸ್ಕಾರಗಳು ತೋಜಿದು ಬರ್ಪುಂಡು. ಮಾತೆರ್ನ ಸಂಸ್ಕಾರ ನಲ್ಲ ಸಂಪನ್ನಾದಿಜ್ಜೆ. ಅಂಡ ಎಂಕಲ್ನ ಮಿತ್ತು ಬೇತೆಕಲ್ನ ನಿರ್ಬಲ ಸ್ವಭಾವ ನಿರ್ಬಲ ಸಂಸ್ಕಾರದ ಪ್ರಭಾವ ಬೀರಬಲ್ಲಿ. ಯಾನ್ ಮಾಸ್ಟರ್ ಸರ್ವಶಕ್ತಿವಂತಾದುಲ್ಲೆ ನಿರ್ಬಲ ಸಂಸ್ಕಾರ ಶಕ್ತಿಶಾಲಿ ಅತ್ತು. ಯಾನ್ ಮಾಸ್ಟರ್ ಸರ್ವಶಕ್ತಿವಂತನ ಮಿತ್ತು ನಿರ್ಬಲ ಸಂಸ್ಕಾರದ ಪ್ರಭಾವ ಬುರ್ರಬಲ್ಲಿ. ಆಯ್ನರ್ದವರ ಬಾಪ್ತಾದನ ಛತ್ರ ಛಾಯಡುಪ್ಪುನನಿ ಸುರಕ್ಷಿತದ ಸಾಧನವಾದುಂಡು. ಬಾಪ್ತಾದನ ಜೊತೆ ಕಂಬೈಂಡ್ ಆದುಪ್ಪುಲೆ ಶ್ರೀಮತನೇ ಅಕಲ್ನ ಛತ್ರಛಾಯಿ ಆದುಂಡು. ಇತ್ತೆ ಈ ಸೀಸನ್ದ ಅಂತಿಮ ಸರದಿಯಾದುಂಡು. ದುಂಬುದ ಸೀಸನ್ ಸಮಯ ಪ್ರಮಾಣ ಶುರುವಾಪುಂಡು. ಆಂಡ ಎಂಚ ಮಿಲನನ ಆಚರಣೆ ಮಲ್ಪುನ ಪೊಸ ಸೀಸನ್ ಶುರುವಾಪುಂಡು. ಐಟ್ ವಾ ಪೊಸತನನು ತೋಜಿಪವೇರು. ನಿಕಲೆಗಾದ ಒವ್ವಾಂಡಲ ಪೊಸ ಯೋಜನೆಯನ್ನು ರೂಪಿಸದರ. ಎಂಚ ಸೇವೆಗಾದ ಪೊಸ ಪೊಸ ಯೋಜನೆಯನ್ನು ರೂಪಿಸ್ಯಾರ ಯೋಚನೆ ಮಲ್ಪರತ್ತೆ. ಅಂಚನೆ ಇತ್ತೆ ಸ್ವಯಂನ ಪ್ರತಿ ವಾ ಪರತ್ತು ಪಾತೆರಲುಂಡೋ ಐಟ್ ವಾ ಪೊಸತನದ ಬಗ್ಗೆ ಆಲೋಚನೆ ಮಲ್ತದರು. ಒಂಜಿ ವೇಳೆ ನಲ್ಲ ಆಲೋಚನೆ ಮಲ್ತಿಜಿ ಪಂದಿತ್ತಂಡ ಬಾಪ್ತಾದ ಇತ್ತೆಲ ಸೂಚನೆ ಕೊರೊಂದುಲ್ಲೆರು. ಸ್ವಪ್ರತಿ ಪ್ರತಿಯೊರಿಲ ಸಂಕಲ್ಪ ಪಾತೆರ ಸಂಬಂಧ ಸಂಪರ್ಕ ಕರ್ಮಡು ಪೊಸತನನು ಕಣಪುನ ಯೋಜನೆ ರೂಪಿಸೋಡಾಪುಂಡು.
ಬಾಪ್ತಾದ ಸುರುಕು ಫಲಿತಾಂಶನು ತೂವೊಂದುಲ್ಲೆರ್ ವಾ ಪೊಸತನೊನು ಕನೈದರ್ ಪಂದ್. ಪರತ್ ಸಂಸ್ಕಾರನು ದೃಢ ಸಂಕಲ್ಪದ ಪರಿವರ್ತನೆ ಮಲ್ತೊಂಡರ್ಡ ಪಂದ್ ಸುರುಕು ಫಲಿತಾಂಶನು ತೂವೊಂದುಲ್ಲೆರ್. ಎಂಚಿನ ಆಲೋಚನೆ ಮಲ್ಪರು? ಇಂಚ ಮಲ್ಪರ ಏರು ಮಲ್ಪೆರೋ ಅಕುಲು ಕೈದೆರ್ಪುಲೆ ಮಲ್ಪರ ಅತ್ತು ಬೇತೆಕ್ಲೆನ್ ತೂಪರ ಎಂಚಿನ ಮಲ್ಪರು? ಬೇತೆಕ್ಲೆನ್ ತೂವೊರ್ಚಿ ಬಾಪ್ತಾದನ್ ತೂಲೆ. ತಮ್ಮ ಹಿರಿಯ ದಾದೀಜಿನ್ಲಾ ತೂಲೆ ಅಕಲ್ನವು ಏತು ಭಿನ್ನ ಬೊಕ್ಕ ಪ್ರಿಯ ಸ್ಥಿತಿಯಾದುಂಡು. ಬಾಪ್ತಾದ ಪನ್ಪೆರು ಒಂಜಿ ವೇಳೆ ಏರನಾಂಡಲ ಯಾನು ಬೊಕ್ಕ ಹದ್ದುದ ಎನ್ನತನೊರ್ದು ಭಿನ್ನವಾದ ತೀಯರ್ ಇಷ್ಟ ಮಲ್ಪುನಾಂಡ ತಮ್ಮ ಬಾಪ್ತಾದನ ಹೃದಯದ ಸಿಂಹಾಸನಾಧಿಕಾರಿ ದಾದಿನ ತೂಲೆ. ಇಡೀ ಜೀವನಡು ಹದ್ದುದ ಎನ್ನತನ ಹದ್ದುದ ಯಾನು ಪನ್ಪುನೆರ್ದು ಭಿನ್ನವಾದುಲ್ಲೇರು. ಐತ ಫಲಿತಾಂಶವಾದ ಭಲೆ ಏತೆ ಕಾಯಿಲೆ ಉಪ್ಪು ಆಂಡ ದುಃಖ ಬೇನೆದ ಅನುಭವದ ದೂರ ಉಲ್ಲೇರು. ಒಂಜೇ ಶಬ್ದ ಪಕ್ಕ ಆದುಂಡು. ಎರಾಂಡಲ ದಾದಿ ಎಂಚಿನಾಂಡಲ ಬೇನೆ ಉಂಡೆ ಎಂಚಿನಾಪುಂಡು ಪಂದ್ ಕೇಂಡೆರಡ ದಾದಿ ವಾ ಉತ್ತರ ಕೊರ್ಪೇರು. ಎಂಚಿನಲ ಇಜ್ಜಿ ಪಂದ್ ಪನ್ಪೇರು. ದಯಪಂಡ ನಿಸ್ವಾರ್ಥ ಬೊಕ್ಕ ವಿಶಾಲ ಹೃದಯ ಮಾತೆಲ್ಲ ತನ್ನ ಸ್ವಂತೊಡು ಸಮಾವೇಶ ಮಲ್ತೊನ್ನಕುಲು ಸರ್ವೆರೆಗ್ಲ ಪ್ರಿಯರು. ಇಂದಿತ ಪ್ರತ್ಯಕ್ಷ ಚಿಹ್ನೆಯನ್ನು ತೂವೊಂದುಲ್ಲರು. ಬ್ರಹ್ಮ ಬಾಬನ ಪಾತೆರನು ಪನ್ನಗ ಅಕಲು ಅಕಲ ಅರಡಂತೂ ಶಿವಬಾಬಾ ಉಲ್ಲರತ್ತೆ ಪಂದ್ ಪನ್ಪೇರು. ಅಂಡ ದಾದಿ ಅಂತೂ ತಮ್ಮ ಜೊತೆ ಪ್ರಭು ಪಾಲನೆಡಿತ್ತೇರು, ವಿದ್ಯಾಭ್ಯಾಸಡಿತ್ತೇರು, ಸೇವೆಡು ಜೊತೆಗಾರಾದಿತ್ತೆರದವರ ಏಪ ನಿಸ್ವಾರ್ಥ ಸ್ಥಿತಿಟ್ಟು ಅಕಲು ಸಂಪೂರ್ಣ ಆಯರು. ಆಯ್ದವರ ನಿಕುಲು ಮಾತೆರ್ಲ ಆಯರ ಸಾಧ್ಯ ಇಜ್ಜೆ ಆವಲಿ ಅತ್ತೆ ನಿಕುಲೇ ಆವಡಾಪುಂಡು ಪನ್ಪುನವು ಬಾಪ್ತಾದಾಗ ನಿಶ್ಚಯ ಉಂಡು. ಏತು ಸಾರಿ ಆದುಲ್ಲರ್ ನೆನಪುಂಡೆ. ಮಸ್ತ್ ಕಲ್ಪೊಲು ಬಾಬನ ಸಮಾನ ಆದಿತ್ತರ್ ಬೊಕ್ಕ ಇತ್ತೆಲ ನಿಕುಲೆ ಆವೊಂದುಲ್ಲರ್. ಇಂದುವೆ ಉಮ್ಮಂಗ ಉತ್ಸಾಹರ್ದು ರಾವೊಂದು ಪೋಲೆ. ಬಾಬಾಗ ನಿಕಲಡ ನಿಶ್ಚಯ ಉಂಡು. ಐದವರ ನಿಕುಲ್ನ ನಿಕುಲೆನ ಸದಾ ನಿಶ್ಚಯ ಬುದ್ಧಿದಕುಲಾದು ಪೊಡಾಪುಂಡು. ಇಂಚಿನ ನಿಶ್ಚಯ ಬುದ್ಧಿದಕುಲಾದು ರಾವೊಂದುಪ್ಪುಲೆ. ಬಾಬನೊಟ್ಟಿಗೆ ಪ್ರೀತಿ ಉಂಡು. ಪ್ರೀತಿಡು 100% ಹೆಚ್ಚಾದುಂಡು. ಇಂಚ ಪನ್ಪರ್ ಇಂದು ಸರಿಯೇ. ಏರು ಮಾತೆರ್ಲ ಕುಳ್ದರು ಅತ್ತಂಡ ಏರು ಮಾತೆರ್ಲ ತಮ್ಮ ತಮ್ಮ ಸ್ಥಾನೊಡು ಕೇನೊಂದುಲ್ಲರು. ಅಕ್ಲು ಮಾತೆರ್ಲ ಪ್ರೀತಿದ ಸಬ್ಜೆಕ್ಟ್ ಅಕ್ಲೆನ್ 100% ಪಂದು ತೆರಿಯೊಂದರ. ಅಂಚೆತ್ತಂಡ ಕೈದೆರ್ಪುಲೆ 100% ಪ್ರೀತಿ ಉಂಡೆ ಮಾತೆರ್ಲ ಕೈದೆರ್ತೊಂದುಲ್ಲೆರ್. ಎಡ್ಡೆವು ಪಿರವುಡುಪ್ಪುನಕುಲು ಉದ್ದವಾದ ಕೈದೆರ್ಪುಲೆ ಕೈನ ಗದ್ದಲೆ ಇಂದೆಟು ಮಾತೆರ್ಲ ಕೈದೆರ್ತೊಂದುಲ್ಲೆರ್. ಐನೆರ್ದವರ ಪ್ರೀತಿದ ಚಿಹ್ನೆಯಾದುಂಡು. ಸಮಾನಾಪನವು ಏರ್ನೊಟ್ಟಿಗೆ ಪ್ರೀತಿ ಇಪ್ಪುಂಡು ಅಕಲ್ನ ಲೆಕ್ಕನೆ ಪಾತೆರ್ನವು, ಅಕಲ್ನ ಲೆಕ್ಕನೆ ನಡಪನವು, ಅಕಲ್ನ ಲೆಕ್ಕನೆ ಸಂಬಂಧ ಸಂಪರ್ಕ ನಿಭಾವನೆ ಮಲ್ಪನವು ಇಂದು ಪ್ರೀತಿದ ಗುರುತಾದುಂಡು.
ಇನಿ ಬಾಪ್ತಾದ ಮಾತೆರ್ಡಲ ಇಂದೇನು ತುಯ್ಯರೆ ಇಷ್ಟ ಮಲ್ಪೆರು, ಇತ್ತೆ ಇತ್ತೆ ತುಯ್ಯರೆ ಇಷ್ಟ ಮಲ್ಪೆರು. ಒಂಜಿ ಕ್ಷಣಡು ಸ್ವರಾಜ್ಯದ seat controlling power ruling power ನ ಸಂಸ್ಕಾರನು ಇಮರ್ಜಿ ರೂಪೊಡು ಒಂಜಿ ಕ್ಷಣಟು ಕುಲ್ಲೆರೆ ಸಾಧ್ಯನೆ. ಅಂಚಂದು ಒಂಜಿ ಕ್ಷಣಟು ರಡ್ಡು ಮೂಜಿ ನಿಮಿಷಕಾದ ರಾಜ್ಯಾಧಿಕಾರಿನ ಸೀಟು ಸೆಟ್ ಆದ್ ಬುಡ್ಲೆ. ಎಡ್ಡೆವು. ನಾಲ್ ಕಡೆತ ಜೋಕುಲ್ನ ನೆನಪು ಪ್ರೀತಿದ ಪತ್ರದ ಜೊತೆ ಜೊತೆ ವಿಜ್ಞಾನದ ಸಾಧನೊಡ್ದು ನೆನಪು ಪ್ರೀತಿ ಬಾಪ್ತಾದಾಗ ಮುಟ್ಟುದು ಬಿಡ್ತುಂಡು. ತಮ್ಮ ಹೃದಯದ ಸಮಾಚಾರನು ಮಸ್ತ್ ಜೋಕುಲು ಬರೆಪೆರು ಬೊಕ್ಕ ಆತ್ಮಿಕ ಸಂಭಾಷಣೆಡ್ಲ ತೆರಿಪವೆರು. ಬಾಪ್ತಾದ ಅಂಚಿನ ಮಾತ ಜೋಕುಲೆಗ್ ಪ್ರತಿ ಉತ್ತರ ಕೊರೊಂದುಲ್ಲೇರು. ಸದಾ ಸತ್ಯ ಹೃದಯಗ್ ಸಾಹೇಬ್ ರಾಜ ಆದ್ ಬಿಡ್ಪೆರು. ಹೃದಯದ ಆಶೀರ್ವಾದಲು ಬೊಕ್ಕ ಹೃದಯದ ಪ್ರೀತಿ ವಿಶೇಷವಾದ ಆತ್ಮದ ಪ್ರತಿ ಉಂಡು. ನಾಲ್ ಕಡೆ ಏರು ಮಾತ ಸಮಾಚಾರನು ಕೊರಪೆರು. ಮಾತೆರ್ಲ ಎಡ್ಡೆಡ್ಡೆ ಉಮ್ಮಂಗ ಉತ್ಸಾಹದ ಪ್ಲಾನ್ ಮಲ್ತದೇರು. ಐಕಾದ ಬಾಪ್ತಾದ ಶುಭಾಶಯನ ಕೊರೊಂದುಲ್ಲೇರು, ಕೂಡ ವರದಾನನು ಕೊರೊಂದುಲ್ಲೇರು. ದುಂಬು ಪೋಂದುಲ್ಲೇರು, ದುಂಬು ಪೋಂದು ನಡಪುಲೆ. ನಾಲ್ ಕಡೆತ ಬಾಪ್ತಾದನ ಕೋಟಿಡ್ ಕೆಲವರು ಕೋಟಿಡ್ ಕೆಲವರು ಕೆಲವರೆಲ್ಲ ಕೆಲವರು ಶ್ರೇಷ್ಠ ಭಾಗ್ಯವಂತ ಜೋಕ್ಲೆಗ್ ಬಾಪ್ತಾದನ ವಿಶೇಷ ನೆನಪು ಪ್ರೀತಿ ಬಾಪ್ತಾದ ಮಾತ ಜೋಕ್ಲೆಗ್ ಧೈರ್ಯ ಬೊಕ್ಕ ಉಮ್ಮಂಗ ಉತ್ಸಾಹದ ಶುಭಾಶಯನ ಕೊರೊಂದುಲ್ಲೇರು. ದುಂಬು ತೀವ್ರ ಪುರುಷಾರ್ಥಿಯರೇ ಸಮತೋಲನದ ಪದಮ ಪದಮದಾತು ಆಶೀರ್ವಾದನ ಕೊರೊಂದುಲ್ಲೇರು. ಮಾತೆರ್ನಲ ಭಾಗ್ಯದ ನಕ್ಷತ್ರ ಸದಾ ಮೆನ್ಕೊಂದುಪ್ಪಡು ಬೊಕ ಬೇತಕ್ಲ ಭಾಗ್ಯ ಮಲ್ತೊಂದು ಪೋಲೆ. ಇಂದೆತ ಆಶೀರ್ವಾದನ್ಲ ಕೊರೊಂದುಲ್ಲೇರು. ನಾಲ್ ಕಡೆತ ಜೋಕ್ಲು ತಮ್ಮ ತಮ್ಮ ಸ್ಥಾನಡು ಕೇನೊಂದುಲ ಉಲ್ಲೇರು, ತೂವೊಂದುಲ ಉಲ್ಲೇರು. ಕೂಡ ಬಾಪ್ತಾದ ಮಾತ ನಾಲ್ ಕಡೆತ ಬೊಕ ದೂರಡು ಕುಲ್ದುಪ್ಪುನ ಜೋಕ್ಲೆನ್ ತೂದು ತೂದು ಖುಷಿ ಪಡೆಯೊಂದುಲ್ಲೇರು. ತೂವೊಂದುಪ್ಪುಲೆ ಬೊಕ್ಕ ಮಧುಬನದ ಶೋಭೆನ್ ಸದಾ ಜಾಸ್ತಿ ಮಲ್ಪುಲೆ. ಮಾತ ಜೋಕ್ಲೆಗ್ ಹೃದಯ ಆಶೀರ್ವಾದದ ಜೊತೆ ನಮಸ್ತೆ. ವರದಾನ. ಗಮನರೂಪಿ ತುಪ್ಪದ ಮುಖಾಂತರ ಆತ್ಮಿಕ ಸ್ವರೂಪದ ನಕ್ಷತ್ರದ ಮೆನ್ಕುನೆನ್ ಜಾಸ್ತಿ ಮಲ್ಪುನಂಚಿನ ಆಕರ್ಷಣ ಮೂರ್ತಿ ಭವ. ಏಪ ಬಾಬನ ಮುಖಾಂತರ ಜ್ಞಾನದ ಮುಖಾಂತರ ಆತ್ಮಿಕ ಸ್ವರೂಪದ ನಕ್ಷತ್ರ ಮೆನ್ಕುನೆ ಆಂಡ ಅವು ತೆಕ್ಕದು ಪೈರೆ ಸಾಧ್ಯ ಇಜ್ಜಿ. ಈ ನಕ್ಷತ್ರ ಸದಾ ಮೆನ್ಕೊಂದಿತ್ತದು ಮಾತೆಲ್ಲ ಆಕರ್ಷಣೆ ಏಪ ಮಲ್ಪುಂಡು ಬಂದಿತ್ತಂಡ ಏಪ ಪ್ರತಿದಿನ ಅಮೃತ ವೇಳೆ ಗಮನ ರೂಪಿ ತುಪ್ಪ ಪಾಡೊಂದುಪ್ಪರ ಅಪಗ ಎಂಚ ದೀಪೊಡು ತುಪ್ಪ ಪಾಡುವರ ಅಪಗ ಅವು ಏಕರಸವಾದ ಪೊತ್ತೊಂದುಪ್ಪುಂಡು. ಆ ರೀತಿ ಸಂಪೂರ್ಣ ಗಮನ ಕೊರ್ಪುನವು ಪಂಡ ಬಾಬನ ಸರ್ವಗುಣ ಅಂಚನೆ ಶಕ್ತಿನ ಸ್ವಯಂ ಧಾರಣೆ ಮಲ್ತೊನ್ನವು ಇಂದುವೆ ಅಟೆನ್ಷನ್ ಆಕರ್ಷಣ ಮೂರ್ತಿಯಾದ ಬುಡುಪುಂಡು. ಸ್ಲೋಗನ್. ಅಪರಿಮಿತ ವೈರಾಗ್ಯ ವೃತ್ತಿದ ಮುಖಾಂತರ ಸಾಧನ ರೂಪಿ ಬೀಜನು ಪ್ರತ್ಯಕ್ಷ ಮಲ್ಪುಲೆ. ಅವ್ಯಕ್ತ ಸೂಚನೆ. ಸ್ವಯಂನ ಬೊಕ್ಕ ಸರ್ವೇರ್ನ ಪ್ರತಿ ಮನಸ ಮೂಲಕ ಯೋಗದ ಶಕ್ತಿದ ಪ್ರಯೋಗ ಮಲ್ಪುಲೆ. ಯೋಗದ ಶಕ್ತಿ ಜಮಾ ಮಲ್ಪೆರೆಗಾದ ಕರ್ಮ ಬೊಕ್ಕ ಯೋಗದ ಸಮತೋಲನ ಜಾಸ್ತಿ ಮಲ್ಪುಲೆ. ಕರ್ಮ ಮಲ್ತೊಂದು ಯೋಗದ ಶಕ್ತಿಶಾಲಿ ಸ್ಥಿತಿ ಉಪ್ಪಡು ಇಂದೆತ ಅಭ್ಯಾಸನು ಜಾಸ್ತಿ ಮಲ್ಪುಲೆ. ಎಂಚ ಸೇವೆಗಾದ ಆವಿಷ್ಕಾರ ಮಲ್ಪೆರು ಅಂಚನೆ ಈ ವಿಶೇಷ ಅನುಭವದ ಅಭ್ಯಾಸಗಾದ ಸಮಯ ದೆಪ್ಪುಲೆ. ಬೊಕ್ಕ ಪೊಸತನನು ಕಂತದು ಮಾತೆರ್ನಲ ಎದುರು ಉದಾಹರಣೆಯಾಲೆ.
ಸೂಚನೆ: ಇನಿ ತಿಂಗೊಳ್ದ ಮೂಜಿನೇ ಐತಾರಾದುಂಡು. ಮಾತ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಬಯ್ಯ 6:30 7:30 ಮುಟ್ಟ ವಿಶೇಷ ಯೋಗ ಅಭ್ಯಾಸದ ಸಮಯ. ಮಾಸ್ಟರ್ ಸರ್ವಶಕ್ತಿವಂತನ ಶಕ್ತಿಶಾಲಿ ಸ್ವರೂಪಡು ಸ್ಥಿತಾಲೆ. ಪ್ರಕೃತಿ ಸಹಿತ ಸರ್ವ ಆತ್ಮಲೆಗ್ ಪವಿತ್ರತೆದ ಕಿರಣ ಕೊರ್ಲೆ. ಸತೋ ಪ್ರಧಾನಾದ ಮಲ್ಪುನಂಚಿನ ಸೇವೆಯನ್ನು ಮಲ್ಪಲೆ. ಅಚ್ಚ, ಓಂ ಶಾಂತಿ.